ಕೊನೆಗೂ ಭಾರತದ ಎದುರು ಆ ಐತಿಹಾಸಿಕ ಕ್ಷಣ ಬಂದಾಯಿತು. ಬಾಹ್ಯಾಕಾಶದಲ್ಲಿ ಐಎಸ್ಎಸ್ನಿಂದ ಅನ್ಡಾಕಿಂಗ್ ಸಕ್ಸಸ್ ಆಗಿದೆ. shubhanshu shukla ಇದೀಗ ಐಎಸ್ಎಸ್ನಿಂದ ಬೇರ್ಪಟ್ಟು ಭೂಮಿಯತ್ತ ಪಯಣ ಆರಂಭಿಸಿದ್ದಾರೆ. shubhanshu shukla ಮತ್ತು ಅವರ ಟೀಮ್ ಇದೀಗ ಭೂಮಿಯತ್ತ ಆಗಮಿಸ್ತಾ ಇದೆ. ಸುಮಾರು 23 ಗಂಟೆಗಳ ಬಳಿಕ ಭೂಮಿಗೆ ಆಗಮಿಸಲಿದ್ದಾರೆ shubhanshu shukla ಮತ್ತು ಅವರ ತಂಡ. ನಾಳೆ ಮಧ್ಯಾಹ್ನ 3 ಗಂಟೆಗೆ ಭೂಮಿಗೆ ತಲುಪಲಿದ್ದಾರೆ ಗಗನಯಾತ್ರಿಗಳು. ಅವರನ್ನ ಹೊತ್ತೊಯ್ದಿದ್ದಂತಹ ಕ್ರೂ ಡ್ರ್ಯಾಗನ್ ಇದೀಗ ಅವರನ್ನ ಹೊತ್ತು ಭೂಮಿಗೆ ಬರಲಿದೆ. ಕ್ಯಾಲಿಫೋರ್ನಿಯಾದ ಕರಾವಳಿ ಪ್ರದೇಶದಲ್ಲಿ shubhanshu shukla ಮತ್ತು ಅವರ ತಂಡ ಬಂದು ಇಳಿಯಲಿದ್ದಾರೆ. ನೌಕೆ ಅಲ್ಲಿಗೆ ಬಂದು ಇಳಿಯತ್ತೆ. 18 ದಿನಗಳವರೆಗೆ ಬಾಹ್ಯಾಕಾಶ ಯಾನವನ್ನು ಮುಗಿಸಿ ನಾಲ್ವರು ಗಗನಯಾತ್ರಿಗಳು ವಾಪಸ್ಸಾಗ್ತಾ ಇದ್ದಾರೆ. ಭಾರತೀಯ ಗ್ರೂಪ್ ಕ್ಯಾಪ್ಟನ್ ಆಗಿರುವಂತಹ shubhanshu shukla, ಅಮೆರಿಕದ ಪೆಗ್ಗಿ ವಿಟ್ಸನ್, ಪೋಲೆಂಡ್ನ ಮಿಷನ್ ಸ್ಪೆಷಲಿಸ್ಟ್ ಆಗಿರುವ ಸ್ಲಾವೋಜ್ ಉಜ್ನಾನ್ಸ್ಕಿ, ಹಂಗೇರಿಯ ಗಗನಯಾನಿ ಟಿಬೋರ್ ಕಾಪು ಭೂಮಿಗೆ ಆಗಮಿಸ್ತಾ ಇದ್ದಾರೆ.
बेहतर बने। आपका भी सीना गर्व से चौड़ा होना चाहिए। आप भी उतना ही एक्साइटमेंट दिखाइए। आइए हम सब मिलकर भारत के इस ह्यूमन स्पेस प्रोग्राम की जर्नी की शुरुआत करें। धन्यवाद। जय हिंद, जय भारत।
ಇಲ್ಲಿ ಮತ್ತೊಂದು ಬಹಳಷ್ಟು ಗಮನವಹಿಸಬೇಕಾಗಿರುವಂತಹ ವಿಚಾರ, ಭಾರತೀಯ Group captain ಆಗಿರುವಂತಹ shubhanshu shukla ಅವರು ಈ ಒಂದು ತಂಡದಲ್ಲಿ ಕ್ಯಾಪ್ಟನ್ ಆಗಿ ಮುನ್ನಡೆಸಿದ್ದಾರೆ.
Thank you, sir. नमस्कार मेरे प्यारे देशवासी। What a ride! 40 साल बाद हम वापस अंतरिक्ष में पहुंच गए हैं और कमाल की राइड थी।
ಹೀಗಾಗಿ ಭಾರತಕ್ಕೆ ಈ ಒಂದು ಸ್ಪೇಸ್ ಏನು ಯಾತ್ರೆ ಇತ್ತು, ಇದರಿಂದ ಸಾಕಷ್ಟು ಒಂದು ಅನುಭವಗಳು ಸಿಗುತ್ತೆ.
इस समय हम 7.5 किलोमीटर प्रति सेकंड की रफ्तार से पृथ्वी के चारों तरफ घूम रहे हैं और मेरे कंधे पे मेरे साथ मेरा तिरंगा है जो मुझे बता रहा है कि नहीं हूँ, मैं आपके साथ हूँ।
ಮುಂದಿನ ದಿನಮಾನಗಳಲ್ಲಿ ಭಾರತ ಚಂದ್ರಯಾನ ಕೈಗೊಳ್ಳುವಂತಹ ಸಾಧ್ಯತೆ ಇದೆ. ಭಾರತದ ವಿಜ್ಞಾನಿಗಳು ಚಂದ್ರನ ಮೇಲೆ ಕಾಲಿಡುವಂತಹ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ಅದಕ್ಕೆ ಇದು ತುಂಬ ಸಹಕಾರಿಯಾಗತ್ತೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇತ್ತು.
ये मेरी इंटरनेशनल स्पेस स्टेशन तक की जर्नी की शुरुआत नहीं है, ये भारत के ह्यूमन स्पेस प्रोग्राम की शुरुआत है और मैं चाहता हूँ कि आप सभी देशवासी इस यात्रा का हिस्सा बने।
ಇನ್ನು ಭಾರತೀಯ ಮೂಲದ ಈ ಹಿಂದೆ ಗಗನಯಾತ್ರಿ ಸರಿಸುಮಾರು 40 ವರ್ಷಗಳ ಹಿಂದೆ
आपका भी सीना गर्व से चौड़ा होना चाहिए। आप भी उतना ही एक्साइटमेंट दिखाइए।
ISS ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ತೆರಳಿದ್ರು.
आइए हम सब मिलकर भारत के इस ह्यूमन स्पेस प्रोग्राम की जर्नी की शुरुआत करें।
ಅದಾದ ನಂತರ ಭಾರತದ ಎದುರು ಈ ಒಂದು ಸುವರ್ಣ ಅವಕಾಶ ತೆರೆದಿರುವಂಥದ್ದು.
धन्यवाद। जय हिंद, जय भारत।
ಹೀಗಾಗಿ shubhanshu shukla ಅವರು ಕ್ಷೇಮವಾಗಿ ಭೂಮಿಗೆ ಬಂದು ಇಳಿಯಲಿ, ಭಾರತದ ಮುಂದಿನ ದಿನಗಳಲ್ಲಿ ಏನೆಲ್ಲ ಕನಸುಗಳಿದೆ ಆ ಕನಸುಗಳೆಲ್ಲ ಸಾಕಾರಗೊಳ್ಳಲಿ ಅಂತ ಇಡೀ Bharat ಪ್ರಾರ್ಥಿಸ್ತಾ ಇದೆ.
More than 20 outreach events. And as their time on station came to a close, the participated in a brief farewell ceremony said their goodbyes to the Expedition 73 crew. Now, for more details on the incredible work performed by this crew on orbit, check out axiomspace.com.
ಇನ್ನು docking ಕಾರ್ಯ ಏನು ಇತ್ತು, ಈಗಾಗಲೇ ಡಾಕಿಂಗ್ ಕಾರ್ಯ ಅನ್ಡಾಕಿಂಗ್ ಕಾರ್ಯ ಪೂರ್ಣಗೊಂಡಿದೆ. ಅಂದರೆ international space ಸ್ಟೇಷನ್ನಿಂದ ಅವರು ಹೋಗಿರುವಂತಹ ಆ ಒಂದು dragon ಏನಿತ್ತು ಅದು ಈಗಾಗಲೇ ಬೇರ್ಪಟ್ಟಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗಿದೆ.
More than 20 outreach events. And as their time on station came to a close, the AX4 crew participated in a brief farewell ceremony where they said their goodbyes to the Expedition 73. Now, for more details on the incredible work performed by this crew on orbit, check out axiomspace.com.
ಭೂಮಿಯತ್ತ ಪ್ರಯಾಣ ಬೆಳೆಸ್ತಾ ಇದೆ ಆ ನೌಕೆ. ನಾಳೆ 3 ಗಂಟೆಗೆ ಅದು ಭೂಮಿಗೆ ಬಂದು ತಲುಪಲಿದೆ.
Outreach events. And as their time on station came to a close, the in a brief farewell ceremony where they said their goodbyes to the Expedition 70.
ಇನ್ನು ಒಟ್ಟು 10 ದಿನಗಳ ಕಾರ್ಯಾಚರಣೆಯಲ್ಲಿ ಇದ್ದರು ವಿಜ್ಞಾನಿಗಳೆಲ್ಲರೂ ಕೂಡ. 4 ಜನ ಗಗನಯಾತ್ರಿಗಳು 10 ದಿನಗಳ ಒಂದು ಪ್ರಯಾಣವನ್ನು ಬಳಸಿದರು.
Now, for more details on the incredible work performed by this crew on orbit, .com.
ಆದರೆ ಅದಾದ ನಂತರ ಈ ಒಂದು ಏನು
More than 20 outreach events.
ಅಂತರಿಕ್ಷ ಪ್ರಯಾಣ ಇತ್ತು, ಇದು 4 ದಿನಗಳಿಗೆ ಮುಂದೂಡಿಕೆ ಆಯಿತು.
And as their time on station came to a close, the AX4 crew participated in a brief farewell ceremony.
ಇದೀಗ 18 ದಿನಗಳ ನಂತರ ಬಾಹ್ಯಾಕಾಶ ಯಾನವನ್ನು ಮುಗಿಸಿ ನಾಲ್ವರು ಈಗ ವಾಪಸ್ ಮರಳುತ್ತಾ ಇದ್ದಾರೆ.
They said their goodbyes to the Expedition 70. Now, for more details on the incredible work performed by this crew on orbit, check out axiomspace.com.
More than 20 outreach events. And as our time on station came to a close, the
First missions carried only cargo. Now, before we could fly humans, our teams implemented a number of design upgrades to make sure that both Dragon and Falcon 9 are suitable for flying people, and then put both vehicles through thousands of tests to prove their safety. Now, prior to the Axiom Mission 4, SpaceX successfully completed 52 flights of Dragon, even though its first missions carried only cargo. Now, before we could fly humans, our teams implemented a number of design upgrades to make sure that both Dragon and Falcon 9 are suitable for flying people, and then put both vehicles through thousands of tests to prove their new graphic and see the thrusters firing on Dragon on the forward bulkhead, as well as the telemetry in the bottom left-hand corner. Now, as we mentioned earlier, Dragon is fully autonomous, which means it's capable of flying itself. Dragon was designed from the beginning for flying humans to space. Bottom right-hand corner, you can follow along with this new graphic and see the thrusters firing on Dragon on the forward bulkhead, as well as the telemetry in the bottom left-hand corner. Now, as we mentioned earlier, Dragon is fully autonomous, which means it's capable of flying itself. Dragon was designed from the beginning for flying humans to space. Bottom right-hand corner, you can follow along with this new graphic and see the thrusters firing on Dragon on the forward bulkhead, as well as the telemetry in the bottom left-hand corner. Now, as we mentioned earlier, Dragon is fully autonomous, which means it's capable of flying itself. Dragon was designed from the beginning for flying humans to space. Bottom right-hand corner, you can follow along with this new graphic and see the thrusters firing on Dragon on the